ಆರ್ಥಿಕ ನ್ಯೂನತೆಗಳನ್ನಾಗಿ ನಮ್ಮ ಮುಳುಗುಂದು ಮತ್ತು ಇಲಿಕ ನಗರಸಭೆಗೆ ಜಾಗಬೇಲ್ದಲ್ಲಿ ಎ ಟಿ ಎಸ್ ಮಷಿನ್ ಕರೆಂಟ್ ವೇರಿಯೇಷನ್ ಆಗಿರುವುದರಿಂದ ಸುಟ್ಟಿದ ಕಾರಣ ನಮ್ಮ ನೀರು ಸರಬರಾಜು ಮಾಡುವ ವ್ಯತ್ಯಯ ಉಂಟಾಗಿತ್ತು ಈ ಬಗ್ಗೆ ನಮ್ಮ ಮುಳುಗುಂದು ಅಧ್ಯಕ್ಷರು ಹಾಗೂ ನಮ್ಮ ಇಳಕಲ್ ಅಧ್ಯಕ್ಷರು ಹಾಗೂ ನಮ್ಮ ಗುಣಮುಂದ ಅವಳಿ ನಗರದ ಸರ್ವ ಸದಸ್ಯರು ತುರ್ತಾಗಿ ಮಾಡಬೇಕಾಗಿತ್ತು ಅದನ್ನು ತಾವೇ ಹೋಗಿ ಮಾಡಿರಿ ಅಂತೇಳಿ ನಮ್ಗೆ ಒಂದು ಕಾವೆಯನ್ನು ಹಿಡಿಗೆ ತಗೊಂಡು ಮಾಡಬಹುದು ಅಂತೇಳಿ ಹೇಳಿ ಹೇಳ ಆ ಪ್ರಕಾರ ನಾವು ಎರಡು ದಿವಸ ಬಂದು ಎರಡು ದಿವಸಿಂದ ಇಲ್ಲಿ ಮತ್ತು ನಮ್ಮ ವಾಟರ್ ಬೋರ್ಡ್ ವರ್ಕ್ಶಾಪ್ ಇಟ್ಕೊಂಡು ಅವರು ವಾಟರ್ ಬೋರ್ಡ್ ಹಾಕಿ ಇಂಜಿನಿಯರ್ ಎ ಎ ಮತ್ತು ಸಹಾಯಕ ಇವರು ಅಸಿಸ್ಟೆಂಟ್ ಇಂಜಿನಿಯರ್ ಅವ್ರನ್ನ ಕರ್ಕೊಂಡು ಮತ್ತು ಏಜೆನ್ಸಿಯವರ ಸಹಾಯ ಪಡ್ಕೊಂಡು ನಾವು ಅದನ್ನು ರಿಪೇರಿ ಮಾಡಿಕೊಂಡು ಇದು ಸ್ಟಾರ್ಟ್ ಮಾಡಿದ್ದೀವಿ ಹೀಗಾಗಿ ನೀರಿನ ಏನು ಸಮಸ್ಯೆ ಆಗಲ್ಲ ಈಗ ಕರೆಂಟ್ ಮತ್ತು ವೇರಿಯೇಷನ್ ಆದರೂ ಸಹ ಬೇಕಾದಂಥ ಡ್ರಾಪರ್ಗಳನ್ನು ಎಲ್ಲ ಅಳವಡಿಸಿಕೊಂಡು ನಾವು ಏನೋ ಏನು ಸಮಸ್ಯೆ ಆಗಲ್ಲ ಅಂತ ಮಾಡಿದ್ದಾರೆ ಈ ನೀರು ಸಿದ್ಧವಿಲ್ಲೆ ಒಂದು ಎರಡು ಮೂರು ತಾಸಿನಲ್ಲಿ ನಮ್ಮ ಮೀಳಕಲ್ ನಗರಕ್ಕೆ ಬೀಚ್ ಆಗ್ತೈತಿ ಯಾರು ಸಾರ್ವಜನಿಕರ ಆಸಕ್ತಿ ಪಡ್ಕೊಂಡು ನೀರನ್ನು ಉಪಯೋಗಿಸ್ಕೊಳ್ಬಹುದು ಮುಂದೆ ಈಗಾಗಲಾದಕ್ಕೂ ಸಹ ಕ್ರಮ ಕೈಗೊಳ್ಳಿಕ್ಕೆ ನಾವು ಈಗಾಗಲೇ ವಾಟರ್ ಬೋರ್ಡಿಗೆ ನಿರ್ದೇಶನ ನೀಡಿದ್ದೀವಿ ಅವರು ಒಂದು ತಿಂಗಳ ನಮ್ಮ ಅಧ್ಯಕ್ಷರು ನಮ್ಮ ಇಬ್ಬರು ಅಧ್ಯಕ್ಷರ ಸಮಕ್ಷಮ ಹಾಗೂ ನಮ್ಮ ಸರ್ವ ಸದಸ್ಯರ ಸಮಕ್ಷಮ ಒಂದು ತಿಂಗಳದೊಳಗೆ ಈ ರೀತಿ ಆಗ್ಲಾರ್ದಂಗೆ ನಾವೆಲ್ಲ ಸ್ಪೇರ್ನಾಗಿ ತೊಗೊಂಡು ರೆಡಿ ಮಾಡ್ಕೊತೀವಿ ತೊಂದರೆ ಆಗ್ಲಾರ್ದಂಗೆ ನಾವು ಮಾಡ್ತೀವಿ ಅಂತ ಹೇಳಿ ಅವರೆಲ್ಲರೂ ಮಾತುಕಟ್ಟಿದ್ದಾರೆ ಮಾಡ್ತೀವಿ ನಾವು ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಬೇಕಂತಂದರೆ ಈ ನೀರಿನ ಮ್ಯೆಯಾಗಿದ್ದಕ್ಕೆ ನಮ್ಮ ಕ್ಷೇತ್ರದ ಶಾಸಕ ಸಂದರ್ಭ ನಮ್ಮ ಕಾಶಪನೂರ್ ಸಾಹೇಬರು ಬಹಳ ಇದನ್ನು ಕಟ್ಟುನಿಟ್ಟಾಗಿ ನಿದರ್ಶನ ನಮಗೂ ನೀಡಿದರು ಪ್ಲಸ್ ವಾಟರ್ ಬೋರ್ಡ್ದವ್ರಿಗೂ ನಿಂದರ್ಶನ ನೀಡಿದರು ನೀವು ಹೋಗಿ ಗೊತ್ತಾಗಿ ನೀರೇ ಮುಂದಿರಿ ನಿಂತು ನೀವು ಎಲ್ಲರೂ ಮಾಡಿ ನೀರಿಗೆ ನೀರು ಸರಬರಾಜು ಆಗುವಂಥ ವ್ಯವಸ್ಥೆ ಮಾಡಿರಿ ಅಂತ ಹೇಳಿದ್ರು ಆ ಪ್ರಕಾರ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ ಅದಲ್ಲದೆ ಇದು ಒಂದು ನಮಗೆಲ್ಲರಿಗೂ ಗೊತ್ತಿದ್ದಾಗ ಒಂದು ಹದಿನೈದು ವರ್ಷ ಹಿಂದಿಂದು ಪ್ಲ್ಯಾನ್ ಆಗಿರುತ್ತೆ ಪ್ಲ್ಯಾನ್ ಅಪ್ಗ್ರೇಡ್ ಆಗಬೇಕಿದೆ ಇದು ನಡೆಸಲಾಗಿ ಈಗಾಗಲೇ ನಮ್ಮ ಶಾಸಕರು ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡಿದ್ದಾರೆ ಈ ಮುಂದಿನ ದಿನಮಾನಗಳಲ್ಲಿ ಅದನ್ನು ಸದನ ಸಮಿತಿಯಲ್ಲಿ ಮಂಡಿಸಿ ಮತ್ತು ಕ್ಯಾಬಿನೆಟ್ ಸದನ ಸಮಿತಿಯಲ್ಲಿ ಮಂಡಿಸಿ ನಮ್ಮ ಹುಡುಗಿನ ಅಪ್ಗ್ರೇಡೇಷನ್ಗೆ ಏನ ಅನುಮಾನ ಬೇಕಾಗಿತ್ತು ಪ್ರಾಡಕ್ಟ್ ವ್ಯವಸ್ಥೆಯನ್ನು ಶಾಸಕರು ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಮೇಲೆ ಮತ್ತು ಅಪ್ಗ್ರೇಡ್ ಮಾಡಬೇಕಾದ್ರೆ ಏನೇನು ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಬೇಕಾಗ್ತೈತಿ ಆ ಬದಲಾವಣೆಗಳಿಗೆ ಸಂಬಂಧಪಟ್ಟಂತ ಒಂದು ಸಮಗ್ರ ಡಿ ಪಿ ಅನ್ನು ರೆಡಿ ಮಾಡಬೇಕು ಿದ್ದಾರೆ ಅವರಿಗೆ ನಾವು ಇವಾಗ ಮತ್ತು ಇವಾಗ ಎರಡು ದಿನ ಹೊರಗಡೆ ಸದ್ದಾಗ ಮಾಡಿದ್ದಾರೆ ನಾವು ಎಸ್ಟಿಮೇಷನ್ ಪ್ರಿಪೇರ್ ಮಾಡ್ತಾ ಇದ್ದೀವಿ ಡಿ ಪಿ ಆರ್ ರೆಡಿ ಆಗ್ತದೆ ಡಿ ಪಿ ಆರ್ ಆದಷ್ಟೇ ನಾವು ತಮ್ಮನ್ನು ಸಲ್ಲಿಸಿ ತಮ್ಮಿಂದ ಒಂದು ಕರಾವನ್ನು ಪಡೆದುಕೊಂಡು ಸರ್ಕಾರಕ್ಕೆ ತಾವೇನು ಕಳಿಸ್ತೀವಿ ಹೆಚ್ಚು ಪ್ರಯತ್ನಗಳು ನಿಮಗೆ ಹೇಳಿದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಬಳಿ ಸಿಸ್ಟಮ್ ಇರೋದರಿಂದ ನಾವು ವರ್ಷ ಬೆಳೀದಾಗಿರೋದ್ರಿಂದ ಈ ರೀತಿ ಸಮಸ್ಯೆ ಆಗಿದೆ ಅದನ್ನು ಅಪ್ಗ್ರೇಡ್ ಮಾಡಿದ್ದೀವಿ ಅಂತ ಯಾವುದೇ ರೀತಿಯ ಸಮಸ್ಯೆ ನಮ್ಮ ಇಳಕಲ್ಕಾಗಿ ಬರುತ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ ಇಲ್ಕಲ್ ನಗರದ ಜನತೆಗೆ ತಿಳಿಸುವುದೇನೆಂದರೆ ಕಳೆದ ಎರಡು ದಿವಸದಿಂದ ನಗರದಲ್ಲಿ ನೀರಿನ ಬಹಳಷ್ಟು ಒಂದು ಅವ್ಯವಸ್ಥೆ ಆಗಿತ್ತು ಆ ವಿಷಯ ತಿಳಿದ ನಂತರ ನಿನ್ನೆ ಬೆಳಗ್ಗೆ ನಮ್ಮ ನಗರಸಭೆ ಸದಸ್ಯರು ಮತ್ತು ನಮ್ಮೆಲ್ಲ ಸದಸ್ಯರು ಕೂಡಿ ನಮ್ಮ ಪೋರೈಕರನ್ನು ಕರೆಸಿ ವಿಚಾರಿಸಿದಾಗ ಮತ್ತು ವಾಟರ್ ಬೋರ್ಡ್ ಎ ಡಬ್ಲ್ಯೂ ಕರೆಸಿ ವಿಚಾರಿಸಿದಾಗ ಇಲ್ಲಿ ಏನೋ ಒಂದು ಸ್ಪಾರ್ಕ್ ಆಗಿದೆ ಅನ್ನುವಂಥ ಮಾಹಿತಿ ಬಂತು ಅದು ಬಂದ ನಂತರ ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡಿ ನಮ್ಮ ಪೌರಾಯುಕ್ತರಿಗೆ ಅದು ಇಮಿಡಿಯೇಟ್ಲಿಯಾಗಿ ಏನಾಗಿದೆ ಹೋಗಿ ನೀವೇ ಸ್ವತಃ ಜವಾಬ್ದಾರಿ ತಗೊಂಡು ಅದನ್ನು ಪೂರ್ಣಗೊಳಿಸಿರಿ ಮೊದಲು ಕಾಮಗಾರಿ ಅಂತ ಹೇಳಿ ಅವ್ರಿಗೆ ನಾವು ಸಲಹೆ ನೀಡಿದಾಗ ನಮ್ಮ ಪೌರಾಯುಕ್ತರು ಶ್ರೀನಿವಾಸ್ ಜಾಧವ್ ಅವರು ನಿನ್ನೆಯಿಂದ ಅವರೇ ಸ್ವತಃ ಖುದ್ದಾಗಿ ಇಲ್ಲಿ ಬಂದು ಅವೆಲ್ಲ ಸಾಮಾನವನ್ನು ನಮ್ಮ ಬಾಗಲಕೋಟೆಯಲ್ಲಿರ್ತಕ್ಕಂಥ ಅವರು ವಾಟ್ರ್ ಬೋರ್ಡ್ ವರ್ಕ್ಶಾಪ್ನಲ್ಲಿ ಹೋಗಿ ಅವೆಲ್ಲವನ್ನು ಸಪ್ತ ಮಾಡಿ ಅಲ್ಲೇ ಟೆಸ್ಟ್ ಮಾಡಿಕೊಂಡು ಇವತ್ತು ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದಿ ಸಪ್ತ ಮಾಡಿದ್ದಾರೆ ಅದರಂತೆ ಈಗ ಎಲ್ಲ ಕಾಮಗಾರಿ ಪೂರವಾಗಿದೆ ಈಗ ಯಾವುದೇ ತೊಂದರೆ ಇಲ್ಲಾರದೆ ತಮಗೆ ಇನ್ನೂ ಒಂದು ಮೂರಾಲ್ಕು ತಾಸಲ್ಲಿ ಇಕ್ಕಲ್ ನಗರಕ್ಕೆ ನೀರು ಸರಬರಾಜು ಆಗುತ್ತೆ ಹಾಗಾಗಿ ಎಲ್ಲ ಜನರಿಗೆ ಹನ್ನೆರಡು ಒಂದು ಗಂಟೆಯಾದರೂ ಕೂಡ ತಾವೆಲ್ಲರೂ ಎದ್ದು ತಮ್ಮ ನೀರನ್ನು ತಮ್ಮ ಬಳಕೆಗೆ ಮಾಡ್ಕೊಳ್ಳಿಕ್ಕೆ ಒಂದು ನಾವು ವಿನಂತಿ ಮಾಡ್ಕೋತೀವಿ ದಡವಾಗಿದ್ದಕ್ಕೆ ನಾವು ಚೆನ್ನಾಗಿ ತಮ್ಮಲ್ಲಿ ವಿಷಾದ ವ್ಯಕ್ತಪಡಿಸುತ್ತೇವೆ ಆದರೂ ಕೂಡ ನಮ್ಮ ಪೌರಾಯುಕ್ತರು ಮತ್ತು ನಮ್ಮ ಅಧ್ಯಕ್ಷರ ಒಂದು ಉತ್ಸಾಹದಿಂದ ಭಾಳ ಎಚ್ಚರಿಕೆಯಿಂದ ನಮ್ಮೆಲ್ಲ ಸದಸ್ಯರ ಒಂದು ಸಲಹೆಯಿಂದ ಭಾಳ ಕೂಕ್ಕವಾಗಿ ಈ ಕೆಲಸವನ್ನು ಮಾಡಿದ್ದಕ್ಕೆ ನಾನು

ನೀರಿನ ಸಮಸ್ಯೆ ಬಂದಿದೆ ನಮ್ಗೆ ಅಂತ ಹೇಳಿದ್ರು ಯಾರೋ ಒಂದು ಹಾಫ್ ಅವರ್ಗ ನಾವೆಲ್ಲ ಟೂ ಡೇಸ್ ಇದ್ರೆ ನಾವು ಬಂದು ಇಲ್ಲ ಇವಾಗ ಜಲ್ದಿ ಜನರಿಗೆ ನೀವು ನೀರ್ ವ್ಯವಸ್ಥೆ ಮಾಡ್ಬೇಕು ಅಂತ ನಾವೆಲ್ಲರೂ ಕೇಳಿ ಮುಂದೆ ನೀರಿನ ವ್ಯವಸ್ಥೆ ಹಾಗೆ ಆದಷ್ಟು ಜಲ್ದಿ ಈಗ ಎಲ್ಲರಿಗೂ मैं ये नाटक निको